ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತೊಂದು ವಿಶೇಷವಾದಂಥ ಟಾಪಿಕ್, ಇಶ್ಯೂ ಬಗ್ಗೆ ನಾನು ನಿಮ್ಮ ಜೊತೆಲಿ ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದಾವೆ. ಈ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಒಂದು ಪಾಪ ಅನ್ನುವಂಥ ಆಲೋಚನೆ ಮನುಷ್ಯನ ಮನಸ್ಸಿನಲ್ಲಿ ಇಲ್ಲದೆ ಹೋಗ್ಬಿಟ್ಟಿದೆ. ಈ ಆತ್ಮಹತ್ಯೆ ಅಂದ್ರೆ ಇದೊಂದು ದೊಡ್ಡ ಪಾಪ. ಯಾಕಂದ್ರೆ ಬೇರೆಯವರ ಆತ್ಮವನ್ನ ನಾವು ಕೊಲೆ ಮಾಡಿದ್ರು ಕೊಲೆಗಾರರಾಗ್ತವೆ, ಅದು ಹತ್ಯೆನೆ. ನಮ್ಮ ಆತ್ಮವನ್ನ ನಾವು ಕೊಲೆ ಮಾಡಿಕೊಂಡ್ರು ಕೂಡ ಅದು ಹತ್ಯೆನೆ. ಹಾಗಾದ್ರೆ ನಾವು ಕೊಲೆಗಾರರ ಲೆಕ್ಕದಲ್ಲಿ ಬರ್ತವೆ. ಈ ಆತ್ಮಹತ್ಯೆಗಳಿಗೆ ಕಾರಣಗಳು ನಾನಾ ಇರ್ಬೋದು, ಆದ್ರೆ ಈ ಆತ್ಮಹತ್ಯೆ ಮಾಡ್ಕೊಳ್ಬೇಕನ್ನುವಂಥ ಮನಸ್ಸು ದಿಢೀರ್ನೆ ಬಂದ್ಬಿಡುತ್ತೆ ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ. ಅದು ಯಾರು ತಂದಾಕ್ತಾರೆ, ಹೇಗೆ ನಡೆದೋಗುತ್ತೆ, ಒಂದು 5 ನಿಮಿಷ ನಿಮ್ಮ ಮುಂದೆ ಚರ್ಚೆ ಮಾಡ್ತೇನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇವತ್ತು ಆತ್ಮಹತ್ಯೆಗಳು ಯಾಕೆ ನಡೀತವೆ ಅಂತಂದ್ರೆ, ಅತಿಯಾದ ಒತ್ತಡ, ಮನಸ್ಸಿನಲ್ಲಿ ಅತಿಯಾದ ಒತ್ತಡ. ಈ ಅತಿಯಾದ ಒತ್ತಡವನ್ನ ಸೈತಾನನು ಪ್ಲಾಟ್ಫಾರ್ಮ್ ಆಗಿ ಯೂಸ್ ಮಾಡ್ತಾನೆ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಇದ್ದಾನೆ ಅಂತ ಯೋಚನೆ ಮಾಡ್ಕೊಳ್ಳಿ. ಆ ವಿದ್ಯಾರ್ಥಿ ಮನೆಯಲ್ಲೆಲ್ಲ 90% ತೆಗಿಬೇಕಂತೇಳಿ ಅಥವಾ ಔಟ್ ಆಫ್ ಔಟ್ ತೆಗಿಬೇಕಂತೇಳಿ ಯಾವುದೋ ಒಂದು ಸಬ್ಜೆಕ್ಟ್ನಲ್ಲಿ ಅಥವಾ ಒಂದು ಕ್ಲಾಸ್ನಲ್ಲಿನೋ ಒತ್ತಾಯ ಅವನ ಮೇಲೆ ಜಾಸ್ತಿ ಇರುತ್ತೆ. ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಇರ್ತಾನೆ. ಅನ್ಫಾರ್ಚುನೇಟ್ಲಿ ಫಸ್ಟ್ ರ್ಯಾಂಕ್ ಬರೋದಿಲ್ಲ. ಸೊ ಜನಗಳ ಮುಂದೆ, ಕುಟುಂಬದವ್ರ ಮುಂದೆ, ನಂತರ ಸಮಾಜದಲ್ಲಿ ನಾನು ಹೇಗೆ ತಲೆ ಎತ್ತಿ ತೋರಿಸ್ಲಿ ಅನ್ನುವಂಥ ಒಂದು ಅವಮಾನ, ಗಿಲ್ಟಿ ಫೀಲಿಂಗ್ ಅವನಲ್ಲಿ ಬಂದು ಟೆನ್ಷನ್ ಆಗಿ ಒತ್ತಡಕ್ಕೆ ಬಿದ್ದು, ಅಯ್ಯೋ ನಾನು ಫಸ್ಟ್ ರ್ಯಾಂಕ್ ಬರಬೇಕಾಗಿತ್ತು, ಛೇ ಎಂಥ ಕೆಲಸ ಆಗೋಯ್ತಲ್ಲ ಅಂತೇಳಿ ಅದನ್ನ ಮಾನಸಿಕವಾಗಿ ಒತ್ತಡ ಜಾಸ್ತಿ ಮಾಡಿಕೊಂಡಾಗ ಆ ಒತ್ತಡದ ಆ ಪರಿಸ್ಥಿತಿಯನ್ನ ಸೈತಾನನು ಪ್ಲಾಟ್ಫಾರ್ಮ್ ಆಗಿ ತಗೋತಾನೆ. ಇದು ಸತ್ಯವೇದದಲ್ಲಿ ಆಧಾರವಿದೆ, ನಿಮ್ಗೆ ಹೇಳ್ತೇನೆ. ವಾಕ್ಯ ಹೇಳಿದ ನಂತರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಲೂಕನ ಸುವಾರ್ತೆ 22ನೇ ಅಧ್ಯಾಯ 3ನೇ ವಚನದಲ್ಲಿ ಒಂದು ಮಾತು ಬರ್ತಿದೆ. ಲೂಕನ ಸುವಾರ್ತೆ 22ನೇ ಅಧ್ಯಾಯ 3ನೇ ವಚನ ಏನದು? ಆಗ ಸೈತಾನನು 12 ಮಂದಿ ಶಿಷ್ಯರ ಲೆಕ್ಕದಲ್ಲಿ ಸೇರಿದವನಾದ ಇಸ್ಕರಿಯೋತನೆಂಬ ಯೂದನಲ್ಲಿ ಪ್ರವೇಶಿಸಲು ಅವನು ಮಹಾಯಾಜಕರ ಬಳಿಗೂ ಕಾವಲಿನ ದಳವಾಯಿಗಳ ಬಳಿಗೂ ಹೋಗಿ ತಾನು ಯೇಸುವನ್ನು ಹಿಡುಕೊಡುವ ಉಪಾಯವನ್ನು ಕುರಿತು ಅವರ ಸಂಗಡ ಮಾತಾಡಿದನು. ಇಲ್ಲಿ ಸೈತಾನನು 12 ಮಂದಿ ಶಿಷ್ಯರಲ್ಲಿ ಇಸ್ಕರಿಯೋತ್ ಎಂಬ ಯೂದನಲ್ಲಿ ಪ್ರವೇಶಿಸಿದನು.
ಆ ಪ್ರವೇಶಿಸಿದ ನಂತರ ಅವನು ಯೇಸುವನ್ನು ಹಿಡ್ಕೊಂಡ ನಂತರ ಅವನಲ್ಲಿ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಯ್ತು. ಓ, ತಪ್ಪು ಮಾಡಿಬಿಟ್ಟೆ ನಾನು, ತಪ್ಪು ಮಾಡಿಬಿಟ್ಟೆ ಅಂತೇಳಿ. ಆ ತಪ್ಪು ಮಾಡಿಬಿಟ್ಟೆ ಅನ್ನುವಂಥ, ಅಂದ್ರೆ ಪ್ರಾಯಶ್ಚಿತ್ತ ಪಟ್ಟು ಅಥವಾ ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಕ್ಷಮೆ ಕೇಳಿದ್ರೆ ಆ ಶಿಲ್ಬೆ ಪಕ್ಕದಲ್ಲಿರುವಂಥ ಕಳ್ಳ ಕೂಡ ಹೇಗೆ ಕ್ಷಮಿಸಲ್ಪಟ್ನೋ ಹಾಗೆ ಇವನು ಕ್ಷಮಿಸಲ್ಪಡ್ತಾ ಇದ್ನು. ಆದ್ರೆ ಆ ಕ್ಷಮಾಪಣೆ ಕೇಳಲಾರ್ದಂತೆ ಆ ಒತ್ತಡ ಮಾಡಿಕೊಂಡಂತ ಆ ಮನಸ್ಥಿತಿಯನ್ನ ಸೈತಾನ ಉಪಯೋಗಿಸಿ ಏನ್ ಮಾಡಿದ್ನು? ಮತ್ತಾಯ ಸುವಾರ್ತೆ 27ನೇ ಅಧ್ಯಾಯ 5ನೇ ವಚನ. ಮತ್ತಾಯ ಸುವಾರ್ತೆ 27ನೇ ಅಧ್ಯಾಯ 5ನೇ ವಚನ. ಆಗ ಅವನು ಆ ಹಣವನ್ನು ದೇವಾಲಯದೊಳಗೆ ಬೀಸಾಡು ಬಿಟ್ಟು ಹೊರಟು ಹೋಗಿ ಉರುಳು ಹಾಕಿಕೊಂಡು ಸತ್ತನು. ಯೇಸುವನ್ನ ಹಿಡಿದುಕೊಡುವುದಕ್ಕಾಗಿ ತೆಗೆದುಕೊಂಡಿರುವಂತ ಆ ನಾಣ್ಯವನ್ನ ಅಥವಾ ಹಣವನ್ನ ಅಲ್ಲಿನೇ ಬಿಸಾಡಿ ಅವನು ಉರುಳಾಕೊಂಡು ಸತ್ತೋದ್ನು. ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಆ ಇಸ್ಕರಿಯೋತ್ ಎಂಬ ಯೂದನಲ್ಲಿ ಸೈತಾನು ಪ್ರವೇಶಿಸಿದನು. ಆ ಒತ್ತಡದ ಪರಿಸ್ಥಿತಿಯನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗ್ಲಾರ್ದೆ, ಅಯ್ಯೋ ನಾನೊಬ್ಬ ಪಾಪಿ ಪಾಪಿ ಪಾಪಿ, ಪಾಪಿಗಳನ್ನು ರಕ್ಷಿಸುವುದಕ್ಕೆ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದಿದ್ದಾನೆ ಅಂತ ವಾಸ್ತವ ಸ್ಥಿತಿ ಅವನಿಗೆ ಗೊತ್ತಾಗಲಾರ್ದಂತೆ ಆ ಒತ್ತಡವನ್ನ, ಯಾರು ಹೆಚ್ಚಾಗಿ ಒತ್ತಡವನ್ನ ತಲೆ ಕೆಡಿಸ್ಕೋತಾರೋ ಆ ಪರಿಸ್ಥಿತಿಯನ್ನ ಸೈತಾನನು ಅಡ್ವಾಂಟೇಜ್ ತಗೋತಾನೆ. ಇವನಿಗೆ ಸೈತಾನ್ ಹೇಳಿದ್ನು, ಸತ್ತೋಗ್ಬಿಡು ನೀನು, ಸತ್ತೋಗ್ಬಿಡು, ಸತ್ತೋಗ್ಬಿಡು ಅಂತ ಹೇಳಿ ಹೋಗಿ ಉರ್ಲಕ್ಕಂಡು ಸತ್ತೋದ. ಇವತ್ತೊಬ್ಬ ವ್ಯಕ್ತಿ, ಒಬ್ಬ ಯವನಸ್ಥನು, ಒಬ್ಬ ವಿದ್ಯಾರ್ಥಿ, ನನಗೆ ಔಟ್ ಆಫ್ ಔಟ್ ಬಂದಿಲ್ಲ, ಫಸ್ಟ್ ರ್ಯಾಂಕ್ ಬಂದಿಲ್ಲ, ಅಯ್ಯೋ ನಾನು ಹೇಗೆ ಮುಖ ತೋರಿಸೋದು, ಶಾಲೆಯಲ್ಲಿ ಹೇಗೆ ಮುಖ ತೋರಿಸೋದು, ಮನೆಯಲ್ಲಿ ಹೇಗೆ ಮುಖ ತೋರಿಸೋದು, ಅಯ್ಯೋ ನಾನು ತಪ್ಪು, ನನಗೆ ಛೇ ಒಂದು ದೊಡ್ಡ ಅನಾಹುತನ ನಡೆದೋಗ್ಬಿಟ್ಟಿದೆ ಅಂತೇಳಿ ಅದೊಂದು ಟೆನ್ಷನ್, ಒತ್ತಡ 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 ಮಾಡ್ಕೊಂಡಾಗ ನಾನು ಹೇಗೆ ಮಾಡೋದು, ಹೇಗೆ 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 ಅನ್ನುವಾಗ ಸೈತಾನ್ ಅವನನ್ನ ಆ ಒತ್ತಡದ ಮನಸ್ಥಿತಿಯನ್ನ ಅಡ್ವಾಂಟೇಜ್ ಆಗಿ ಹಿಡ್ಕೊಂಡು ಅವನಲ್ಲಿ ಬರುವಂತ ಒಂದೇ ಒಂದು ಆಲೋಚನೆ, ಸತ್ತೋಗಾಯ್ತು. ಅದಕ್ಕಾಗಿ ದೇವರು ಹೇಳಿದ್ದು, ನಿಮ್ಮ ಚಿಂತಾ ಭಾರವನ್ನು ನನ್ನ ಮೇಲೆ ಹಾಕಿ, ನಾನು ಚಿಂತಿಸ್ತೇನೆ ನಿಮಗಾಗಿ ಅಂತೇಳಿ. ಇವತ್ತು ಹೆಚ್ಚಾಗಿ ಚಿಂತೆ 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 ಮಾಡ್ತಾ ಒತ್ತಡಕ್ಕೆ ಗುರಿ ಆದ್ರೆ ಸೈತಾನ್ ನಿಮ್ಮಲ್ಲಿ ಬಂದು ನಿಮ್ಗೆ ಹೇಳುವಂತ ಮಾತು, ಸತ್ತೋಗ್ಬಿಡಿ, ನೀನ್ ಮಾಡ್ತೀಯ ಬದುಕಿದ್ದು ಅಂತೇಳಿ. ಇವತ್ತು ರೈತರಿದ್ದಾರೆ, ಸಾಲ ಆಯ್ತು ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾರೆ. ಇವತ್ತು ಎಷ್ಟೋ ಜನ ರೈತರು ಸಾಲ ಮಾಡಿ ಕೂಡ ಸಾಲದಿಂದ ಹೊರಗೆ ಬಂದವ್ರು ಇಲ್ವಾ? ಬಂದಿದ್ದಾರೆ. ಆದ್ರೆ ಆ ಒತ್ತಡವನ್ನ ಸಹಿಸಕ್ ಆಗ್ಲಾರ್ದಂತ ಅದನ್ನೇ ಚಿಂತೆ ಮಾಡಿ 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 ಮಾಡುವಾಗ ಸೈತಾನ ಅವನ ಮನಸ್ಥಿತಿಯನ್ನು ಉಪಯೋಗಿಸಿ ಸಾವಿಗೆ ಶರಣಾಗಿ ಮಾಡ್ತದೆ. ಇವತ್ತು ವಿದ್ಯಾರ್ಥಿ ಬಗ್ಗೆ ಕೇಳಿದ್ವಿ, ಎಷ್ಟು ಜನ ವಿದ್ಯಾರ್ಥಿ ಇಲ್ಲ ಫಸ್ಟ್ ರ್ಯಾಂಕ್ ಫೇಲ್ ಆದವನೇ ಕಟ್ಕೊಂಡು ಪಾಸ್ ಆಗಿ, ಎರಡೆರಡು ಸಾರಿ ಪಾಸ್ ಆಗಿ, ಮೂರ್ ಮೂರನೇ ಸಾರಿ ಪಾಸ್ ಆಗಿ, ಆಮೇಲೆ ಯಾವ್ದೋ ಗೌರ್ಮೆಂಟ್ ಜಾಬ್ ತಗೊಂಡು ಧೈರ್ಯವಾಗಿ ಬದುಕ್ತಾನೆ.
ನಾವು ಬಹಳ ಸರಿ ಮಾತಾಡ್ತೇವೆ, ಸಚಿನ್ ತೆಂಡೂಲ್ಕರ್ 10th failed ಅಂತ ಹೇಳಿ, ಬಟ್ 10th fail ಆಗಿರೋನು ಇವತ್ತು ಕ್ರಿಕೆಟ್ ದೇವರಾಗಿದ್ದಾನೆ. ಈ ಧೈರ್ಯ ಅವನಲ್ಲಿ ಬರೋದಿಲ್ಲ. ಯಾಕೆ? ಆ ಒತ್ತಡವನ್ನ ನಿಭಾಯಿಸೋ ಶಕ್ತಿ ಅವನಲ್ಲಿ ಯಾರು ಕಳ್ಕೋತಾರೋ ಅವ್ರನ್ನ ಸೈತಾನ ಹಿಡ್ಕೋತಾನೆ. ಅವನು ಹೇಳೋದು ಒಂದೇ ಒಂದು, ಏನ್ ಬದುಕಿದ್ದು ಏನ್ ಮಾಡ್ತೀಯ, ನಿನ್ಗೆ ದೊಡ್ಡ ಅವಮಾನ ಆಗ್ಬಿಡಿ. ಏನ್ ಅವಮಾನ ಆಗಿಲ್ಲ, ಎಂತಂತ ದೊಡ್ಡ ದೊಡ್ಡ ಅವಮಾನವಾಗಿರೋರು ಇವತ್ತು ಧೈರ್ಯವಾಗಿ ಬದುಕ್ತಾ ಇದ್ದಾರೆ ಭೂಮಿ ಮೇಲೆ. ಗಂಡ ಹೆಂಡತಿ ಜಗಳಾಡ್ತಾರೆ, ಗಂಡ ಫುಲ್ ಸೆನ್ಸಿಟಿವ್ ಇರ್ತಾನೆ ಅಥವಾ ಹೆಂಡತಿ ಫುಲ್ ಸೆನ್ಸಿಟಿವ್ ಇರ್ತಾಳೆ. ಅಯ್ಯೋ ನನ್ನ ಗಂಡ ನನಗೆ ಈ ಥರ ಅವಮಾನ ಮಾಡ್ಬಿಟ್ಟ, ನಾನು ಬದುಕಬಾರ್ದು ಅನ್ನುವಂಥ ಯಾವಾಗ ನೀನು ಕೆಟ್ಟ ತೀರ್ಮಾನ ಮಾಡ್ತೀಯೋ ಆ ತೀರ್ಮಾನ ಸೈತಾನ ಹಿಡ್ಕೊಂಡು ಹೋಗು, ನಿನ್ ಪ್ರೀತಿ ನಿಜ ಅಂತ ತೋರಿಸ್ಬಿಡು, ನೀನು ಭಾಳ ಅವಮಾನ, ನೀನು ಸತ್ತ ಮೇಲೆ ಇನ್ನೇನು ಗೊತ್ತಾಗುತ್ತೆ ಎಲ್ಲ. ಅವನ ಆ ಒತ್ತಡವನ್ನು ಅವಕಾಶ ತಗೋತಾನೆ. ಇನ್ನು ನಾಳೆ ವ್ಯಾಲೆಂಟೈನ್ಸ್ ಡೇ ಎಲ್ಲರಿಗೂ ಕೂಡ ಗೊತ್ತು ನಿಮ್ಗೆ. ಆ ಹುಡುಗಿ ನನ್ನ ಪ್ರೀತಿ ಮಾಡಿಲ್ಲ, ಆ ಹುಡುಗ ನನ್ನ ಪ್ರೀತಿ ಮಾಡಿಲ್ಲ, ನಮ್ಮ ಪ್ರೀತಿ ನಿಜವಾದದಂತ ತೋರಿಸ್ಬಿಡೋಣ ಅಂತೇಳಿ ಎಲ್ಲೋ ಹೋಗಿ ಕೆರೆಗೆ ಹಾರೋರು ಎಷ್ಟು ಜನ, ನದಿನಲ್ಲಿ ಹಾರೋರು ಎಷ್ಟು ಜನ, ವಿಷ ಕುಡಿಯೋರು ಎಷ್ಟು ಜನ. ನಿಮಗೆ ದೇವರಾತ್ಮ ಮಾತಾಡ್ತದನೆ, ನೀನು ಆ ಸುಸೈಡ್ ಅಟೆಂಪ್ಟ್ ಮಾಡೋದಕ್ಕೆ ನಿನಗೊಂದು ಬುದ್ಧಿ ಇರಬೇಕು. ಯಾಕೆ ಅದು ತಪ್ಪು ಅನ್ನುವಂಥ ಆಲೋಚನೆ ನಿಮ್ಮಲ್ಲಿ ಕೆಲಸ ಮಾಡಬೇಕು. ತಾಯಿ ಗರ್ಭದಲ್ಲಿ ದೇವರು ನಿಮ್ಮನ್ನು ರೂಪಿಸುವಾಗ ಎಷ್ಟೋ ಪ್ರಯಾಸದಿಂದ ತಂದೆ ತಾಯಿಗಳು ನಿಮ್ಮನ್ನು ಹೆತ್ತು ಸಾಕಿ ಸಲಹಿ ಇಲ್ಲಿವರೆಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಸಾಕಿ ಸಲಹಿರುವಂಥ ತಂದೆ ತಾಯಿಗಳು ನೆನಪಾಗ್ಲಾರ್ದಂತೆ ಯಾವುದೋ ಆಫ್ಟರ್ ಒಂದು ಹುಡುಗಿಗಾಗೇನೋ ಒಂದು ಹುಡುಗಗಾಗೇನೋ ಸಾಹಿತ್ಯ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಅಮೂಲ್ಯವಾದ ಜೀವಿತವನ್ನ ನಾನು ಮಧ್ಯದಲ್ಲಿನೇ ಕಳ್ಕೊಂಡ್ಬಿಡ್ತಾನೆ, ನನಗೆ ಈ ಜೀವನನೇ ಬೇಡ ಅಂತ ಹೇಳಿ ಸಾಯ್ತಿದ್ದಾನೆ. ನಿನಗೊಂದು ಸ್ವಲ್ಪ ಬುದ್ಧಿ ಇರಬೇಕು. ಹೌದು, ನನ್ನ ಹೆತ್ತು ಹೊತ್ತು ಸಾಕಿ ಸಲಹಿರುವಂತ ತಂದೆ ತಾಯಿಗಳಿದ್ರೆ ಅವ್ರಿಗಾಗಿ ಬದುಕ್ಬೇಕನ್ನುವಂಥ ಆಲೋಚನೆ ಇಲ್ಲದಂತೆ ಯಾವನೋ ದೈಹಿಕ ಆಕರ್ಷಣೆಗೆ ನಿನ್ನನ್ನು ಪ್ರೀತಿಸ್ತಾನೆ, I love you, ನೀನ್ ಇಲ್ಲದೆ ನಾನು ಇರೋದಿಲ್ಲ ಅಂತ ಈ ಡ್ರಾಮಾಗಳ ಮಾತುಗಳಿಗೆಲ್ಲ ನಂಬ್ಕೊಂಡು ಆ ಮಾತುಗಳನ್ನು ನಂಬಿ ಮೋಸ ಹೋಗಿ ಸಾಯೋದಕ್ಕೆ ಹೋಗ್ತಿತ್ತಾನೆ. ನಿನಗೆ ಬುದ್ಧಿ ಇರಬೇಕಾಗಿತ್ತು. ಇವತ್ತು ಅನೇಕರು ಗಂಡ ಹೆಂಡತಿ ಜಗಳಾಡಿ ಸತ್ತೋಗೋರಿದ್ದಾರೆ. ರೈತರು ಕೂಡ ಕೆಲವರು ಆತ್ಮಹತ್ಯೆ ಮಾಡ್ಕೋತಾರೆ, ವಿದ್ಯಾರ್ಥಿಗಳು ಮಾಡ್ಕೋತಾರೆ, ಯವನಸ್ಥರು ಸಾಯ್ತಾರೆ. ಕಾರಣ ಇದು ಸೈತಾನನ ಕುತಂತ್ರ. ಅದಕ್ಕೆ ವಾಕ್ಯದಲ್ಲಿ ಬರೆದಿದೆ, ಸೈತಾನನು ಅವನ ಕಳ್ಳನು ಕದ್ದುಕೊಳ್ಳುವುದಕ್ಕೆ ಕೊಯ್ಯೋದಕ್ಕೆ ಬರ್ತಾನೆ. ಏನ್ ಕದ್ದುಕೊಳ್ತಾನೆ? ನಿನ್ ಜೀವವನ್ನ ಕದ್ದುಕೊಳ್ತಾನೆ ಅವನು. ಏನ್ ಕೊಯ್ತಾನೆ? ನಿನ್ನಲ್ಲಿರುವಂತ ಸಮಾಧಾನವನ್ನು ಕೊಯ್ಕೊಂಡು ಹೋಗ್ತಾನೆ, ನಿನ್ನ ಹಾಳು ಮಾಡೋದಕ್ಕೆ ಬರ್ತಾನೆ ಅವನು. ಅದಕ್ಕಾಗಿ ನೀನು ಅಧಿಕವಾಗಿ ಒತ್ತಡಗಳು ನಿನ್ನಲ್ಲಿ ಉಂಟಾದಾಗ, ಸಾವಿನ ಆಲೋಚನೆ, ಸತ್ತೋಗ್ಬೇಕಿನ್ನು ನಾನು, ನೀನು ಬದುಕಬಾರ್ದು ಬದುಕಬಾರ್ದು ಅಂತ ಆಲೋಚನೆ ಬಂದಾಗ ಒಂದ್ಸರಿ ಯೇಸುವನ್ನ ನೆನಪು ಮಾಡ್ಕೋಬೇಕು. ಯೋಬನ ಹೆಂಡತಿ ಯೋಬ್ ಕಡೆ ಬಂದು ಹೇಳಿದ್ಲು, ಇನ್ನ ದೇವರನ್ನ ದೂಷಿಸಿ ಸಾಯಿ ಅಂತಂದ್ರೆ ಯೋಬ ಹೇಳ್ತಾ ಇದ್ದಾನೆ, no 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 no, ಬದುಕ್ತಾನೆ ದೇವರಿಗಾಗಿ.
ದೇವರಿಂದ ಕೆಟ್ಟದನ್ನು ಅನುಭವಿಸಬಾರ್ದು, ಬರೀ ಒಳ್ಳೇದು ಅನುಭವಿಸ್ಬೇಕು ಅಂದ್ರೆ ಅಷ್ಟು ಪಾಸಿಟಿವ್ ಮೈಂಡ್. ನಂತರ ವಾಕ್ಯದಲ್ಲಿ ನೋಡ್ತೇವೆ, ದೇವರು ಅವನಲ್ಲಿ ಮರಣವನ್ನು ನಿರರ್ಥಕ ಮಾಡಿ ಜೀವವನ್ನು ಪ್ರವೇಶಿಸುವಂತೆ ಮಾಡಿದನು. ಅಂದ್ರೆ ಸಾಯ್ಬೇಕನ್ನೋ ಆಲೋಚನೆಯನ್ನು ದೂರ ಮಾಡಿದನು. ಯಾಕೆ? ಅವನಿಗೆ ದೇವರ ಮೇಲೆ ಇರುವಂತ ನಿರೀಕ್ಷೆ. ಇವತ್ತು ಯಾರಾದರೂ ನನಗೆ ಸಾಯ್ಬೇಕನ್ನುವಂಥ ಆಲೋಚನೆ ಬರ್ತಾ ಇದ್ದಾಣ, ಏನ್ ಮಾಡ್ಬೇಕಂದ್ರೆ ನಿನ್ನಲ್ಲಿ ಸೈತಾನ್ ಇದ್ದಾನೆ. ನೀನು ಮೊಟ್ಟ ಮೊದಲಿಗೆ ಮೊಣಕಾಲು ಊರಿ ಪ್ರಾರ್ಥನೆ ಮಾಡಿ ವಾಕ್ಯವನ್ನು ಧ್ಯಾನಿಸಿ, ಇಲ್ಲ ಈ ಆತ್ಮವನ್ನ ನಿತ್ಯ ನರಕಕ್ಕೆ ತಳ್ಳುವಂತ ಆ ದೇವರಿಗೆ ಭಯಪಟ್ಟು ನಾನು ಬದುಕ್ಬೇಕನ್ನುವಂಥ ಆಲೋಚನೆ ಇರಬೇಕು. ನೀನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದೊಂದು ಪಾಪ, ಕೊಲೆಗಾರನಾಗ್ತೀಯ ನೀನು. ಅದೊಂದೇ ಕಾರಣ ಸಾಕು, ಡೈರೆಕ್ಟ್ ನರಕದಲ್ಲಿ ಇರ್ತೀಯ ನೀನು. ಇವತ್ತು ಅನೇಕರು ಈ ಸೈತಾನ ಕುತಂತ್ರವನ್ನು ಗ್ರಹಿಸಕ್ಕಾಗ್ಲಾರ್ದಂತೆ ಸತ್ತು ಹೆಣಗಳಾಗ್ತಾ ಇದಾವೆ ನೋಡಿ. ಎಷ್ಟೋ ಜನ ಕೈ ಇಲ್ದವರು ಬದುಕ್ತಾರೆ, ಕಾಲಿಲ್ದವರು ಬದುಕ್ತಾರೆ, ಅವಮಾನವಾದವರು ಬದುಕ್ತಾರೆ. ಬೈಬಲಲ್ಲಿ ವ್ಯಭಿಚಾರ ಮಾಡಿ ಬಂದ್ರು ಸ್ತ್ರೀಯನ್ನು ಕೂಡ ದೇವರು ಕ್ಷಮಿಸಿದನು, ಬದುಕುವಂತೆ ಮಾಡಿದನು, ನೀತಿವಂತರನ್ನಾಗಿ ಮಾಡಿದ್ನು. ಕೊನೆ ಉಸಿರಿರೋ ತನಕ ಅವಮಾನ, ಬಾಧೆ, ಕಣ್ಣೀರು ಎಲ್ಲವನ್ನ ಎದುರಿಸಿ ದೇವರೇ ನಿಮ್ಮ ಆತ್ಮವನ್ನ ಕರ್ಕೊಳ್ಳೋವರೆಗೂ ದೇವರ ಮೇಲೆ ನಿರೀಕ್ಷೆ ಇಟ್ಟು ಬದುಕಬೇಕು. ಈ ವಾಕ್ಯವನ್ನು ಒಂದು ವೇಳೆ ನಾನು ಯೇಸು ಕ್ರಿಸ್ತನ ನಂಬಿಲ್ಲ, ನಾನು ದೇವರ ನಂಬಲಾರ್ದಂತ ಈ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ದಾನೆ ಅಂತಂದ್ರೆ ನೆನಪಿರ್ಲಿ ಪ್ರೀತಿಯ ಸಹೋದರ ಸಹೋದರಿ, ನಿನಗೆ ನಿರೀಕ್ಷೆ ಉಂಟು ಮಾಡುವಂತ ವಾಕ್ಯಗಳು ಸತ್ಯವೇದದಲ್ಲಿದ್ದಾವೆ. ಆ ಯೇಸು ಕ್ರಿಸ್ತನು ಈ ತರ ಒತ್ತಡಕ್ಕೆ ಗುರಿಯಾಗಿ, ಆತ್ಮಹತ್ಯೆಗೆ ಗುರಿಯಾಗಿ ಜೀವಿತವನ್ನು ಕಳ್ಕೊಳ್ಳುವಂತ ಜನರಿಗೆ ಒಂದು ನಿರೀಕ್ಷೆ ಕೊಡ್ತಾ ಇದ್ದಾನೆ. ಏನ್ ಗೊತ್ತಾ? ನಿನ್ನ ಶ್ರಮೆಗಳೇನಿರಲಿ ನಾನ್ ಜೊತೆ ಇರ್ತಾನೆ. ನೀ ನದಿಗಳನ್ನು ದಾಟುವಾಗ ಏನಂತಾರೆ, ಮುಳುಗೋದಿಲ್ಲ ನೀನು. ಬೆಂಕಿಯ ಬಲೆ ಅಥವಾ ಬೆಂಕಿಯ ಬಲವು ನಿನ್ನನ್ನು ಸುಟ್ಟು ಹಾಕೋದಿಲ್ಲ. ತಂದೆ ತಾಯಿಗಳು ಕೈ ಬಿಟ್ಟರೆ ನಾನಿನ್ನ ಸೇರಿಸಿಕೊಳ್ತೇನೆ ಅನ್ನೋ ವಾಕ್ಯದ ನೋಡ್ತೇವೆ. ನಿನ್ನ ಪಾಪಗಳು ಕಡು ಕೆಂಪಾಗಿದ್ರು ನಾನು ಕ್ಷಮಿಸಿ ಹಿಮದಷ್ಟು ಬೆಳ್ಳಗೆ ಮಾಡ್ತಾನೆ. ಇವು ಧೈರ್ಯ ಕೊಡ್ತಾವೆ ನಮಗೆ. ಚಿಂತೆ ಭಾರಗಳಿಂದ ಇನ್ನ ಜೀವನ ಸಾಕು ಅಂತ ಇದ್ರೆ ವಾಕ್ಯದಲ್ಲಿ ಬರೆದಿದೆ, ನಿನ್ ಚಿಂತೆ ಭಾರ ನನ್ನ ಮೇಲೆ ಹಾಕು, ನಾನು ಚಿಂತಿಸ್ತೇನೆ. ಎಷ್ಟು ಒಳ್ಳೆ ದೇವರು ಯೇಸು ಕ್ರಿಸ್ತನು. ಅದಕ್ಕಾಗಿ ಮಾತುಗಳನ್ನ ಕೇಳಿಸಿಕೊಳ್ಳೋ ಕ್ರೈಸ್ತರಾಗಿರ್ಲಿ ಅಥವಾ ದೇವರ ನಂಬಿರುವಂಥ ಮಕ್ಕಳು ಅಥವಾ ಬೇರೆ ಯಾರಾದರೂ ಕೇಳಿಸ್ಕೊಳ್ತಾ ಇದ್ದಾರೆ, ನೆನಪಿರ್ಲಿ, ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಅದು ಸೈತಾನನ ಕುತಂತ್ರ. ಧೈರ್ಯ ತಂದುಕೊಳ್ಳಿ, ಬದುಕ್ರಿ, ಅವಮಾನವನ್ನು ಎದುರಿಸ್ರಿ, ನೋವನ್ನು ಸಹಿಸ್ರಿ, ಕ್ರಿಸ್ತನಿಗಾಗಿ ಪರಿಶುದ್ಧತೆಯಿಂದನೇ ಜೀವನ ಮಾಡಿ. ಆ ಯೇಸು ಹೇಳಿರುವಂತ ಎಲ್ಲ ಮಾತುಗಳನ್ನ ನೆನಪಲ್ಲಿ ಇಟ್ಕೊಂಡು ಬದುಕ್ರಿ. ಆತನಲ್ಲಿ ನಮಗೆ ನಿರೀಕ್ಷೆ ಉಂಟು. ನಮ್ಮ ಆತ್ಮಗಳನ್ನು ನಾವು ಸಾಯಿಸೋದ್ರಿಂದ ಕೊಲೆಗಾರರಾಗ್ತವೆ, ನರಕ ಸೇರ್ತವೆ. ಈ ಆಲೋಚನೆನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ನಿರೀಕ್ಷೆಯುಳ್ಳವರಾಗಿ ಬದುಕ್ರಿ. ನಿಮ್ಮನ್ನು ದೇವರು ಆಶೀರ್ವದಿಸ್ತಾನೆ. God bless you.